ಅವನ ಸ್ನೇಹಿತ ವಿಷ್ಣು. ಆ ವಿಷ್ಣುವಿನ ಸ್ನೇಹಿತ ಕಪಟಿ, ಕುತಂತ್ರಿ, ಕಿರಾತಕ ಈ ಮಹೇಶ್ವರ. ಈ ಮಹೇಶ್ವರನೆಂದರೆ ಸಾಕು, ಎಲ್ಲರ ಎದೆಯಲ್ಲೊಮ್ಮೆ ಮಿಂಚಿನ ಸಂಚಲನ. ಈ ಕಿರಾತಕನನ್ನು ಸದೆ ಬಡಿಯಬೇಕೆಂಬ ಕರಾಮತ್ತು. ಛೇ! ಅದೆಂದಿಗೂ ಸಾಧ್ಯವಿಲ್ಲ. ಈ ಕಲಿಯುಗದ ಕಿರಾತಕ ಮಹೇಶ್ವರನನ್ನು ಸದೆ ಬಡಿಯುವುದು ಅಷ್ಟು ಸುಲಭದ ಮಾತಲ್ಲ. ಅಯ್ಯೋ ದೇವರೇ, ಏನಪ್ಪಾ ಇದು ನಿನ್ನ ಲೀಲೆ? ತಾವು ಕಷ್ಟ ಕಾಲದಲ್ಲಿದ್ದಾಗ ನಿನ್ನ ಮನೆ ಹೋಗುವ ಈ ಮೂಢಮತಿಹೀನ ಜನರು ತಾವು ಸುಖದಲ್ಲಿದ್ದಾಗ ನಿನ್ನನ್ನು ತಿರುಗಿ ಸಹ ನೋಡುವುದಿಲ್ಲ. ಆದರೆ ಈ ಮಹೇಶ್ವರನಾಗಲ್ಲ, ಸದಾ ಕಾಲದಲ್ಲಿ ನಿನ್ನ ನಾಮವನ್ನು ಸ್ಮರಿಸಿ ಮುಂದೆ ಹಿಡುತ್ತಾನೆ. ಕಾರಣ, ಈ ಖಳನಾಯಕನಿಗೆ ಕಳೆ ತುಂಬುವ ಮಹಾಪ್ರಳಯಾಂತಕ ನೀನಲ್ಲವೇ? ಏ ಮಾನವನೆಂಬ ಚಿಟ್ಟಿನ ಮುಳ್ಳೆ, ಮೊದಲು ನಿನ್ನನ್ನು ನೀ ಅರಿತುಕೋ. ಯಾರ ಬಗ್ಗೆಯೂ ಅನುಸರಿಸಿ ಅನುಕರಿಸಿ ಮಾತನಾಡಬೇಡ. ಆ ಅಧಿಕಾರ ನಿನಗಿಲ್ಲ. ಏಕೆಂದರೆ ಇದು ಕಲಿಯುಗ, ಕಲಿಯುಗ. ಇದೇನು, ಇಷ್ಟೊತ್ತಾದರೂ ನನ್ನ ಪ್ರೇಯಸಿ ಸೌಭಾಗ್ಯ ಬರಲೇ ಇಲ್ಲವಲ್ಲ?